ಹಾಯ್ ಫ್ರೆಂಡ್ಸ್, ಮತ್ತೆ basic tutorials for you YouTube Kannada ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನು ಅಪ್ಲೋಡ್ ಮಾಡೋವಂಥ ಪ್ರತಿಯೊಂದು ವೀಡಿಯೋ ನಿಮ್ಗೆ ಸಿಗಬೇಕಂದ್ರೆ ಕೆಳಗಡೆ ಕಾಣ್ತಿರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿ, ಆನಂತರ ಪಕ್ಕದಲ್ಲೇ ಬರೋಂಥ ಒಂದು ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ರು ನಿಮಗೆ ಅದರ ನೋಟಿಫಿಕೇಷನ್ ಅನ್ನೋದು ನಿಮ್ಮ ಇಮೇಲ್ಗೆ ಬರ್ತಾ ಹೋಗುತ್ತೆ. ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡೋದಿಷ್ಟೇ, ಈ ವಿಡಿಯೋನ ಕೊನೆವರೆಗೂ ನೋಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಆದರೆ ಲೈಕ್ ಮಾಡೋದು ಮರಿಬೇಡಿ. ಎಷ್ಟು ಸಾಧ್ಯನಷ್ಟು ವಾಟ್ಸಪ್ಪಲ್ಲಿ, ಗೂಗಲ್ ಪ್ಲಸ್ಸಲ್ಲಿ, ಫೇಸ್ಬುಕ್ಕಲ್ಲಿ ಇದನ್ನು ಶೇರ್ ಮಾಡ್ತಾಯಿರಿ. ನಾವು ಪ್ರೀವಿಯಸ್ ವೀಡಿಯೋದಲ್ಲಿ ಕ್ಲಿಪ್ ಬೋರ್ಡನ್ನು ಈ ಗ್ರೂಪ್ನ ಕಂಪ್ಲೀಟ್ ಮಾಡಿದ್ದೀವಿ. ಈಗ ನಾವು ಹೋಮ್ ಅನ್ನೋ ಟ್ಯಾಬಲ್ಲಿ ಫಾಂಟ್ ಗ್ರೂಪ್ನ ಬಗ್ಗೆ ನೋಡ್ತಾ ಹೋಗೋಣ. ಫಾಂಟ್ ಗ್ರೂಪಲ್ಲಿ ನೋಡಿ, ನಮಗೆ ಫಾಂಟಿಗೆ ಸಂಬಂಧಪಟ್ಟಿರೋಂಥ ಎಲ್ಲ ಒಂದು ಸ್ಟೈಲು ಅಥವಾ ಅದಕ್ಕೆ ಸಂಬಂಧಪಟ್ಟಿರೋಂಥ ಫಾರ್ಮ್ಯಾಟ್ಸ್ ಅನ್ನೋದು ನಮ್ಗೆ ಕಾಣ್ತಾ ಹೋಗುತ್ತೆ. ಎಕ್ಸಾಂಪಲ್ ನೋಡೋದಾದರೆ ನಾವು ಈಗ ಇಲ್ಲಿ ಸೆಲೆಕ್ಟ್ ಮಾಡಿರೋಂಥ ಜನವರಿ, ಫೆಬ್ರವರಿ, ಮಾರ್ಚ್ ಅಂತ ಈ ಒಂದು ಡೇಟಾನ ನಾನು ಸೆಲೆಕ್ಟ್ ಮಾಡಿದ್ದೀನಿ. ಈಗ ಇಲ್ಲಿ ನಾವು ಫಾಂಟ್ನ ಯಾವ್ದು ಬೇಕಾದ್ರೂ ನಾವು ಅದನ್ನು ಸೆಲೆಕ್ಟ್ ಮಾಡ್ಬೋದು. ಇದರಲ್ಲಿ ಸುಮಾರು ಸ್ಟೈಲ್ ಆಗಿರೋಂಥ ಫಾಂಟ್ ಅನ್ನೋದಿರುತ್ತೆ. ನೋಡಿ, ನಾನು ಇದನ್ನು ಸೆಲೆಕ್ಟ್ ಮಾಡಿದ್ರೆ ಫಾಂಟ್ ಸ್ಟೈಲ್ ಅನ್ನೋದು ಚೇಂಜ್ ಆಯಿತು. ನಿಮ್ಗೆ ಇಲ್ಲಿ ಮೋಸ್ಟ್ಲಿ ಇದು ಕಾಣಿಸ್ದೇ ಇದ್ದರೆ ನಾನು ಇಲ್ಲಿ ಸೆಲೆಕ್ಟ್ ಮಾಡಿ ತೋರಿಸ್ತೀನಿ. ಈಗ ನೋಡಿ, ನಾನು ಇದು ಯಾವ ಚೇಂಜ್ ಮಾಡ್ತಿರ್ತೀನಿ ಅದ್ರ ಪ್ರಕಾರ ನಿಮಗೆ ಅಲ್ಲಿ ಆ ಒಂದು ಫಾಂಟ್ ಸ್ಟೈಲನ್ನು ಚೇಂಜ್ ಆಗ್ತಾ ಇರುತ್ತೆ. ಸೊ ನಾವು ಯಾವ ಡೇಟಾ ಮಾಡ್ತಾ ಇದೀವಿ ಅನ್ನೋದ್ರ ಮೇಲೆ, ನಮ್ಗೆ ಯಾವ ರೀತಿ ಬೇಕು ಫಾಂಟ್ ಅನ್ನೋದ್ರ ಮೇಲೆ ನಾವು ಇದನ್ನು ಸೆಲೆಕ್ಟ್ ಮಾಡ್ಕೊಬೋದಾಗುತ್ತೆ. ಆನಂತರ ಪಕ್ಕದಲ್ಲಿರೋದು ಫಾಂಟ್ ಸೈಜನ್ನ. ಈಗ ನೋಡಿ, ನಾನು ಇದನ್ನು ಸೆಲೆಕ್ಟ್ ಮಾಡ್ತೀನಿ. ಈಗ ಈ ಫಾಂಟ್ ಸೈಜನ್ನ ನಾವು ಸೆಲೆಕ್ಟ್ ಮಾಡ್ಬೋದು. ಹೋಗ್ತಾ ಇದ್ದಂಗೂ ಅದು ದೊಡ್ಡದಾಗ್ತಾ ಹೋಗುತ್ತೆ. ಫಾಂಟ್ ಸೈಜ್ ಅನ್ನೋದು ಅಪ್ ಟು 72ವರೆಗೂ ಬರುತ್ತೆ. ಜಾಸ್ತಿನೂ ಮಾಡ್ಬೋದು ನಾವು ಮ್ಯಾನ್ಯುಯಲಿ ಅದನ್ನು ಟೈಪ್ ಮಾಡೋದ್ರ ಮೂಲಕ. ಇನ್ನು ಈ A+ ಅಂತ ಇರೋ ಕಮೆಂಟ್ ಏನಪ್ಪ ಅಂದರೆ, ನಾವು ಇಲ್ಲಿ ಹೋಗಿ ಸೆಲೆಕ್ಟ್ ಮಾಡೋದ್ರ ಬದಲಾಗಿ ಇದನ್ನೇ ನಾವು ಪ್ಲಸ್ ಮಾಡ್ತಾ ಹೋದರೆ ನಮಗೆ ಫಾಂಟ್ ಸೈಜ್ ಅನ್ನೋದು ಜಾಸ್ತಿ ಆಗ್ತಾ ಹೋಗುತ್ತೆ. ನೀವು ಅಬ್ಸರ್ವ್ ಮಾಡ್ಬೋದು. ಮತ್ತು ಈ ಕಡೆ A- ಅಂತ ಇರೋದು ಇದನ್ನು ನಾವು ಡಿಕ್ರೀಸ್ ಮಾಡುತ್ತೆ ನಮ್ಮ ಫಾಂಟ್ ಸೈಜ್ನ. ಜಸ್ಟ್ ನಾವು ಈ ಥರ ಅದ್ರ ಮೇಲೆ ಕ್ಲಿಕ್ ಮಾಡ್ತಾ ಹೋದರೆ ನಮಗೆ ಡೈರೆಕ್ಟಾಗಿ ಫಾಂಟ್ ಸೈಜ್ ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಇಲ್ಲಾಂದರೆ ನಾವು ಡೈರೆಕ್ಟಾಗಿ ನಂಬರ್ ನೋಡೋದ್ರ ಮೂಲಕ ಚೇಂಜ್ ಮಾಡ್ಬೋದು. ಇಲ್ಲಿ ಪ್ಲಸ್ ಮಾಡ್ತಾ ಮತ್ತು ಈ ಒಂದು ಕಮಾಂಡಲ್ಲಿ ಮೈನಸ್ ಮಾಡ್ತಾ ನಾವು ಫಾಂಟ್ ಸೈಜ್ನ ಚೇಂಜ್ ಮಾಡ್ಬೋದು. ಸೊ ಇನ್ನು ನೆಕ್ಸ್ಟು ಬಿ ಅಂದರೆ ಬೋಲ್ಡ್ ಅಂತ. ನೋಡಿ, ನಾನು ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ, ಯಾವ ರೀತಿ ಅದು ಹೈಲೈಟ್ ಆಗುತ್ತೆ ಅಂತ. ಸೊ ನಿಮ್ಗೆ ಈ ನಂಬರ್ ಕಂಡಿಲ್ಲ ಅಂದರೆ ಈ ಟೆಕ್ಸ್ಟ್ ಮೇಲೆ ಸೆಲೆಕ್ಟ್ ಮಾಡ್ತೀನಿ. ನೋಡಿ, ಈಗ ಇಲ್ಲಿ ಕ್ಲಿಕ್ ಮಾಡ್ತೀನಿ, ಇದಕ್ಕೂ ಇದಕ್ಕೂ ಡಿಫ್ರೆನ್ಸ್ ನೋಡಿದಾದರೆ ಇದಿಷ್ಟು ಬೋಲ್ಡ್ ಆಗಿದೆ ಅಂತ. ಮತ್ತು ನೀವು ಇದೇ ಡೇಟಾನ ಸೆಲೆಕ್ಟ್ ಮಾಡಿ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಅನ್ಬೋಲ್ಡ್ ಆಗುತ್ತೆ. ಸೊ ಈ ರೀತಿ ನಾವು ಸ್ಟೈಲ್ ಮಾಡ್ಕೊಳ್ಳೋಕ್ಕೆ, ಅಂದರೆ ಒಂದು ಫಾಂಟ್ನ ದೊಡ್ಡದಾಗಿ ಕಾಣೋ ಥರ ಮಾಡ್ಕೊಳ್ಳೋಕ್ಕೆ ಇದನ್ನು ಯೂಸ್ ಮಾಡ್ಬೋದು. ನೆಕ್ಸ್ಟು ಇದು ಇಟಾಲಿಕ್ ಅಂತ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೋಡಿ, ಸ್ವಲ್ಪ ಇಟಾಲಿಕ್ ಸ್ಟೈಲಲ್ಲಿ ಫಾಂಟ್ ಸೈಜ್ ಅನ್ನೋದು ಚೇಂಜ್ ಆಗುತ್ತೆ. ನೀವು ಅಬ್ಸರ್ವ್ ಮಾಡ್ಬೋದು. ನೋಡಿ, ಸ್ವಲ್ಪ ಚೇಂಜ್ ಆಗುತ್ತೆ. ಅದೇ ಮತ್ತೆ ವಾಪಸ್ ನಾವು ಅದೇ ಮೇಲೆ ಕ್ಲಿಕ್ ಮಾಡಿದ್ರೆ ವಾಪಸ್ ಅದು ನಾರ್ಮಲ್ ಸ್ಟೈಲ್ಗೆ ಅನ್ನೋದೇ ಬರುತ್ತೆ. ಇನ್ನು ಇದು ಅಂಡರ್ಲೈನು. ನೀವು ಯಾವುದಾದ್ರೂ ಒಂದು ಟೆಕ್ಸ್ಟ್ ಬರೆದಾಗ ಅದಕ್ಕೆ ಅಂಡರ್ಲೈನ್ ಬೇಕಂದರೆ ನೀವು ಯೂಸ್ ಮಾಡ್ಬೋದು. ಎಕ್ಸಾಂಪಲ್, ನಾನು ಇದೊಂದು ಟೆಕ್ಸ್ಟ್ ಬರೀತೀನಿ. ಈಗ ನಾನಿಲ್ಲಿ www.basictutorials.in ಅಂತ ಬರ್ತೀನಿ. ನೋಡಿ, ನಾವು ಯಾವುದೇ ಒಂದು ರೋ ಸೈಜ್ನ ಅಥವಾ ಕಾಲಮ್ ಸೈಜ್ನ ದೊಡ್ಡದು ಮಾಡಬೇಕಂದ್ರೆ ಜಸ್ಟ್ ಇದನ್ನು ಇಟ್ಕೊಂಡು ಈ ಥರ ದೊಡ್ಡದು ಮಾಡ್ತಾ ಹೋದರೆ ಅದು ನಮಗೆ ವಿಡ್ತ್ ಅನ್ನೋದು ಜಾಸ್ತಿ ಆಗುತ್ತೆ. ನೀವು ಅದನ್ನು ಡೈರೆಕ್ಟಾಗಿ ಆದ್ರೂ ಮಾಡ್ಬೋದು, ಇಲ್ಲ ಈ ರೀತಿ ಸೆಲೆಕ್ಟ್ ಮಾಡೋದ್ರ ಮೂಲಕ ರೋ ಹೈಟ್ ಅಂತ ಕೊಟ್ಬಿಟ್ಟು ಅದ್ರ ಮಾಡ್ಬೋದು. ಬಟ್ ಈಸಿ ಮೆಥಡ್ ಅಂದರೆ ನಾವು ಈ ಥರ ಮೇಲೆ ತೊಗೊಂಡೋಗಿದೆ ಆದರೆ ನೋಡಿ, ಇಲ್ಲಿದ್ದಾಗ ಕರ್ಸರ್ ಯಾವ ಥರ ಇರುತ್ತೆ, ಇಲ್ಲೋದಾಗ ಯಾವ ರೀತಿ ಆಗುತ್ತೆ. ಸೊ ಈ ರೀತಿ ಡ್ರಾಪ್ ಅಂಡ್ ಡ್ರಾಪ್ ಮಾಡೋದ್ರ ಮೂಲಕ ನಾವು ಆ ಒಂದು ಸೆಲ್ನ ವಿಡ್ತನ್ನ ಜಾಸ್ತಿ ಮಾಡ್ಬೋದಾಗುತ್ತೆ. ಈಗ ನೋಡಿ, ಇದಕ್ಕೆ ಅಂಡರ್ಲೈನ್ ಯಾವ ರೀತಿಯಪ್ಪ ಅಂದರೆ ಜಸ್ಟ್ ನಾನು ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ, ಅಂಡರ್ಲೈನ್ ಅನ್ನೋದು ಹೋಯಿತು. ಈಗ ಮತ್ತೆ ಅದ್ರ ಮೇಲೆ ಕ್ಲಿಕ್ ಮಾಡ್ತೀನಿ, ಅಂಡರ್ಲೈನ್ ಅನ್ನೋದು ಬಂದಿದೆ. ಸೊ ನೀವು ಈ ರೀತಿ ನೀವು ಕೊಡೋವಂಥ ಟೆಕ್ಸ್ಟ್ಗೆ ಅಂಡರ್ಲೈನ್ನ ಮತ್ತು ಅಂಡರ್ಲೈನ್ ಕೊಡ್ಬೋದು ಅಥವಾ ಅಂಡರ್ಲೈನ್ನ ತೆಗಿಬೋದು. ಇದರಲ್ಲಿ ನಿಮ್ಗೆ ಡಬಲ್ ಅಂಡರ್ಲೈನ್ ಅಂತ ಇರುತ್ತೆ, ಕೊಟ್ಟಿದೆ ಆದರೆ ಆ ಟೆಕ್ಸ್ಟ್ ಕೆಳಗಡೆ ಎರಡು ಅಂಡರ್ಲೈನ್ ಅನ್ನೋದು ಇನ್ನು ನಮಗಿಲ್ಲಿ ಫಾಂಟ್ಗೆ ಸಂಬಂಧಪಟ್ಟಿರೋಂಥ ಬಾರ್ಡರ್ಸ್ ಅನ್ನೋದಿರುತ್ತೆ. ಎಕ್ಸಾಂಪಲ್ ನೋಡಿ, ಡೈರೆಕ್ಟಾಗಿ ನಾನು ಇದನ್ನು ಸೆಲೆಕ್ಟ್ ಮಾಡ್ತೀನಿ ಇದರಲ್ಲಿರೋಷ್ಟು ಡೇಟಾನ. ಇಲ್ಲಿ ಬಂದು ಆಲ್ ಬಾರ್ಡರ್ಸ್ ಅಂತ ಕೊಟ್ಟಿದ್ದೆ ಆದರೆ ನೋಡಿ ನಮ್ಗೆ ಯಾವ ರೀತಿ ಪ್ರತಿ ಸೆಲ್ಗೂ ಒಂದು ಬಾರ್ಡರ್ ಅನ್ನೋದು ಕ್ರಿಯೇಟ್ ಆಗಿದೆ ಅಂತ. ಒಂದು ವೇಳೆ ನಿಮಗೆ ಇದು ಬೇಡ ಅಂದರೆ ನೋ ಬಾರ್ಡರ್ ಅಂತ ಕೊಟ್ಟಿದ್ದೆ ಆದರೆ ಅದಕ್ಕಿಷ್ಟು ಮಾಮೂಲಿ ಬಾರ್ಡರ್ ಹೋಗಿ ವಾಪಸ್ ಅದು ನಾರ್ಮಲಲ್ಲಿ ಯಾವ ರೀತಿ ಇರುತ್ತೆ ಅದೇ ರೀತಿ ಬರುತ್ತೆ. ನೀವು ಇಲ್ಲೇನಾದರೂ ಸೆಲ್ ಫುಲ್ ಶೀಟ್ನ ಸೆಲೆಕ್ಟ್ ಮಾಡಿಬಿಟ್ಟು ಬಾರ್ಡರ್ ಅಂತ ಕೊಟ್ಟಿದ್ದೆ ಆದರೆ ಇಡೀ ಶೀಟ್ಗೆ ಬಾರ್ಡರ್ ಅನ್ನೋದು ಬರುತ್ತೆ. ಬೇಡ ಅಂದರೆ ಮತ್ತೆ ನೋ ಬಾರ್ಡರ್ ಕೊಡ್ಬೋದು. ನಿಮ್ಗೆ ಯಾವ್ದಾನ ಒಂದು ಸೈಡ್ ಬಾರ್ಡರ್ ಬೇಕಂದ್ರೆ ನೀವು ಸೆಲೆಕ್ಟ್ ಮಾಡ್ಬೋದು. ಅದು ಯಾವ ರೀತಿಯಪ್ಪ ಅಂದರೆ ಇಲ್ಲಿ ಕ್ಲಿಕ್ ಮಾಡಿ. ಈಗ ಎಕ್ಸಾಂಪಲ್ ರೈಟ್ ಸೈಡ್ ಬಾರ್ಡರ್ ಅಂದರೆ ಓನ್ಲಿ ಇದಕ್ಕೆ ರೈಟ್ ಸೈಡ್ ಬಾರ್ಡರ್ ಮಾತ್ರ ಬಂದಿರುತ್ತೆ. ಇಲ್ಲ ಬೇಡ ಲೆಫ್ಟ್ ಸೈಡ್ ಬೇಕಂದರೆ ನೀವು ಲೆಫ್ಟ್ ಸೈಡ್ ಮಾತ್ರ ಕೊಡ್ಬೋದು. ಅಥವಾ ಥಿಕ್ ಬಾಕ್ಸ್ ಬಾರ್ಡರ್ ಅಂದರೆ ಬಾರ್ಡರ್ ಅನ್ನೋದು ದೊಡ್ಡದಾಗಿ ಕಾಣ್ತಾ ಹೋಗುತ್ತೆ. ನಾವು ಯಾವುದಾದ್ರೂ ಈಗ ಪೇ ಸ್ಲಿಪ್ಸ್ ಮಾಡುವಾಗ ಅಥವಾ ನಿಮ್ಮ ಆಫೀಸ್ ಡೇಟಾನ್ ಮಾಡುವಾಗ ನಿಮಗೆ ಬಾರ್ಡರ್ಸ್ ಅನ್ನೋದು ಭಾಳನೇ ಹೆಲ್ಪ್ಫುಲ್ ಆಗುತ್ತೆ. ನಿಮ್ಗೆ ಇದರಲ್ಲಿ ಬಾರ್ಡರ್ ಲೈನ್ಗೂ ಕಲರ್ ಕೊಡ್ಬೋದು. ನೋಡಿ, ಈಗ ರೆಡ್ ಕಲರಲ್ಲಿ ಬಾರ್ಡರ್ನ ಸೆಲೆಕ್ಟ್ ಆಗಿದೆ. ಓಕೆ, ಆನಂತರ ಎರೇಸ್ ಮಾಡ್ಬೋದು. ನಿಮ್ಗೆ ಇನ್ನೂ ಸ್ಟೈಲಿಶ್ ಆಗಿ ಮಾಡ್ಬೋದು ಅಂದರೆ ಇಲ್ಲಿ ಡ್ರಾ ಬಾರ್ಡರ್ ಅನ್ನೋದನ್ನು ಸೆಲೆಕ್ಟ್ ಮಾಡಿ ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಬಾರ್ಡರ್ಸ್ನ ಸೆಲೆಕ್ಟ್ ಮಾಡ್ಕೊಬೋದು. ನೋಡಿ, ಡಾಟೆಡ್ ಬಾರ್ಡರ್ ಇರುತ್ತೆ, ಡ್ಯಾಶ್ ಬಾರ್ಡರ್ ಇರುತ್ತೆ. ಈ ಥರ ನಮಗೆ ಯಾವ ಬಾರ್ಡರ್ ಬೇಕನ್ನೋದನ್ನು ನಾವು ಸೆಲೆಕ್ಟ್ ಮಾಡೋದ್ರ ಮೂಲಕ ನಮ್ಮ ಒಂದು ಡೇಟಾಗೆ ಏನು ನೆಸೆಸಿಟಿ ಇದೆ, ಏನು ರಿಕ್ವೈರ್ಮೆಂಟ್ ಇರುತ್ತೆ, ನಾವು ಅದನ್ನು ಚೆಂದಾಗಿ ಕಾಣೋ ಥರ ಮಾಡೋಕ್ಕೆ ಆ ರೀತಿ ಈ ಒಂದು ಬಾರ್ಡ್ರನ್ನ ಯೂಸ್ ಮಾಡ್ಬೋದು. ನೆಕ್ಸ್ಟ್ ಬರೋದು ಈ ಒಂದು ಸೆಲ್ನ ಬ್ಯಾಕ್ಗ್ರೌಂಡ್ ಕಲರ್ ಚೇಂಜ್ ಮಾಡಬೇಕಂದ್ರೆ ಜಸ್ಟು ಈ ಕಡೆ ಹೋಗಿ ನಾನು ಯಾವ ಕಲರ್ ಸೆಲೆಕ್ಟ್ ಮಾಡ್ತೀನಿ ಆ ಕಲರ್ ಅದು ಬ್ಯಾಕ್ಗ್ರೌಂಡ್ ಅನ್ನೋದು ಚೇಂಜ್ ಆಗುತ್ತೆ. ಈಗ ಬ್ಯಾಕ್ಗ್ರೌಂಡ್ ಕಲರ್ ಚೇಂಜ್ ಆಯಿತು, ಬಟ್ ಫಾಂಟ್ ಕಲರ್ ಚೇಂಜ್ ಆಗಿಲ್ಲ. ಅದಕ್ಕೇನು ಮಾಡೋದಂದರೆ ಪಕ್ಕದಲ್ಲಿರೋಂಥ ಈ ಫಾಂಟ್ ಕಲರ್ನ ನೀವು ಚೇಂಜ್ ಮಾಡ್ತಾ ಹೋದರೆ ನಿಮಗೆ ಫಾಂಟ್ ಕಲರ್ ಅನ್ನೋದು ಚೇಂಜ್ ಆಗ್ತಾ ಹೋಗುತ್ತೆ. ಸೊ ಇದು ನಮಗೆ ಸೆಲ್ನ ಬ್ಯಾಕ್ಗ್ರೌಂಡ್ ಕಲರ್ ಚೇಂಜ್ ಮಾಡೋಕ್ಕೆ ಮತ್ತು ಇದು ಫಾಂಟ್ನ ಕಲರ್ನ ಚೇಂಜ್ ಮಾಡೋಕ್ಕೆ. ಸೊ ಇದಿಷ್ಟು ಓವರಾಲು ಫಾಂಟನ್ನು ಈ ಒಂದು ಗ್ರೂಪ್ನ ಡೀಟೇಲ್ಸು. ಸೊ ಈಗ ನಾವು ನೆಕ್ಸ್ಟು ಅಲೈನ್ಮೆಂಟ್ಗೆ ಹೋಗೋಣ. ಅಲೈನ್ಮೆಂಟ್ ಏನಪ್ಪ ಅಂದರೆ ವೆರಿ ಸಿಂಪಲ್ಲು. ನೋಡಿ, ನಾನು ಇಲ್ಲಿ ಮಾಡಿರೋ ಎಲ್ಲ ಬಾರ್ಡ್ರನ್ನ ಈಗ ಫಸ್ಟ್ ರಿಮೂವ್ ಮಾಡ್ತೀನಿ. ಓಕೆ, ಅಲೈನ್ಮೆಂಟ್ ಅಂದರೆ ನೋಡಿ, ಈಗ ನಾನು ಇದೊಂದು ಟೆಕ್ಸ್ಟ್ ಅನ್ನೋದನ್ನು ಬರೆದಿದ್ದೀನಿ. ಓಕೆ, Excel videos ಅಂತಲೇ ಟೈಪ್ ಮಾಡ್ತೀನಿ.
ಅಲೈನ್ಮೆಂಟ್ ಅಂದರೆ ಈಗ ನೋಡಿ, ಬೈ ಡಿಫಾಲ್ಟಾಗಿ ಬಾಟಮ್ ಅಲೈನ್ ಅಂತ ತೋರಿಸ್ತಾ ಇದೆ. ನೀವು ಇಲ್ಲಿ ಕರ್ಸರ್ ಇಟ್ಟರೆ ಸಾಕು ಯಾವುದೇ ಕಮೆಂಟ್ ಮೇಲೆ ಅದು ಏನಂತ ಅದು ನಿಮ್ಗೆ ಅಲ್ಲಿನೇ ತೋರಿಸುತ್ತೆ. ನಾನೀಗ ಇದನ್ನು ಸೆಂಟರ್ ಅಂತ ಕ್ಲಿಕ್ ಮಾಡ್ತೀನಿ, ಮಿಡಲ್ ಅಂತ. ಟೆಕ್ಸ್ಟ್ ಅನ್ನೋದು ಮಿಡಲಿಗೆ ಬರುತ್ತೆ. ನೋಡಿ, ಅಬ್ಸರ್ವ್ ಮಾಡಿ, ಮಿಡಲಿಗೆ ಬಂದಿದೆ. ಈಗ ಲೆಫ್ಟ್ ಕ್ಲಿಕ್ ಮಾಡಿದ್ರೆ ಲೆಫ್ಟಿಗೆ ಬರುತ್ತೆ, ರೈಟ್ ಕ್ಲಿಕ್ ಮಾಡಿದೆ ಆದರೆ ರೈಟ್ ಅಲೈನ್ಮೆಂಟ್ ಆಗುತ್ತೆ. ಇದು ನಿಮ್ಗೆ ಗೊತ್ತಾಗಬೇಕಂದ್ರೆ ಜಸ್ಟ್ ನೋಡಿ, ನಾನು ಈ ಸೆಲ್ ಹೈಟ್ನ ಜಾಸ್ತಿ ಮಾಡ್ತೀನಿ. ಈಗ ನಾನು ಇದನ್ನು ಮಿಡಲ್ ಕ್ಲಿಕ್ ಮಾಡಿದ್ರೆ ಸೆಂಟ್ರಿಗೆ ಬರುತ್ತೆ ಆ ಟೆಕ್ಸ್ಟ್ ಅನ್ನೋದು. ಈ ಕಡೆ ಕ್ಲಿಕ್ ಮಾಡಿದ್ರೆ ಈ ಎಂಡಿಗೆ ಬರುತ್ತೆ, ನಂತರ ಈ ಕಡೆ ಕ್ಲಿಕ್ ಮಾಡಿದ್ರೆ ಈ ಎಂಡಿಗೆ ಬರುತ್ತೆ. ಈ ರೀತಿ ನಮಗೆ ಸೆಲ್ನ ಎಲ್ಲಿ ನಾವು ಕ್ಲಿಕ್ ಮಾಡಬೇಕು ಅಂದರೆ ಸೆಲ್ನಲ್ಲಿ ಆ ಟೆಕ್ಸ್ಟ್ನ ಯಾವ ಒಂದು ಪೊಸಿಷನಲ್ಲಿ ನಾವು ಅದನ್ನು ಸ್ಟೋರ್ ಮಾಡಬೇಕು ಅನ್ನೋದ್ರ ಮೇಲೆ ನಾವು ಈ ಅಲೈನ್ಮೆಂಟ್ನ ಯೂಸ್ ಮಾಡ್ಬೋದು. ನೆಕ್ಸ್ಟು ಇದು ನಮಗೆ ಓರಿಯೆಂಟೇಷನ್ನು, ಟೆಕ್ಸ್ಟು ಯಾವ ರೀತಿ ಇರಬೇಕು ಅಂತ. ಓಕೆ, ನಾನು ಮತ್ತೆ ಇದನ್ನು ವಾಪಸ್ ಈ ಥರ ಡ್ರಾಗ್ ಮಾಡಿ ಸೇಮ್ ಪೊಸಿಷನ್ಗೆ ತೊಗೊತೀನಿ. ನೋಡಿ, ಈಗ ನಾವಿಲ್ಲಿ ಟೆಕ್ಸ್ಟ್ ಅಲೈನ್ಮೆಂಟು ಇದ್ರ ಮೇಲೆ ಕ್ಲಿಕ್ ಮಾಡಿದೆ ಆದರೆ ವರ್ಟಿಕಲ್ ಟೆಕ್ಸ್ಟ್ ಅಂತ ಬರುತ್ತೆ. ಇದು ಯಾವ ರೀತಿ ಆಗಿರುತ್ತೆ ಅಂದರೆ ವರ್ಟಿಕಲ್ ಆಗಿ ಟೆಕ್ಸ್ಟ್ ಅನ್ನೋದು ಕ್ರಿಯೇಟ್ ಆಗಿರುತ್ತೆ. ನೋಡಿ, Excel videos ಅನ್ನೋದು ಹಿಂಗೆ ವರ್ಟಿಕಲ್ ಆಗಿ ಬಂದಿದೆ. ನೆಕ್ಸ್ಟ್ ನಿಮಗೆ ಆಂಟಿ ಕ್ಲಾಕ್ ವೈಸ್ ಅಂದರೆ ಈ ಥರ ರಿವರ್ಸಲ್ಲಿ ಬರುತ್ತೆ. ರೊಟೇಟ್ ಟೆಕ್ಸ್ಟ್ ಅಂದರೆ ಈ ಥರ ರೊಟೇಟ್ ಆಗುತ್ತೆ. ಈ ಥರ ನಮಗೆ ರಿವರ್ಸಲ್ಲಿ ನಮ್ಗೆ ಯಾವ ರೀತಿ ಬೇಕೋ ಆ ಅಲೈನ್ಮೆಂಟಲ್ಲಿ ಆ ಒಂದು ಓರಿಯೆಂಟೇಷನಲ್ಲಿ ನಾವು ಟೆಕ್ಸ್ಟ್ನ ಚೇಂಜ್ ಮಾಡ್ಬೋದು. ಸೊ ಅದಕ್ಕೋಸ್ಕರ ನಾವು ಈ ಓರಿಯೆಂಟೇಷನನ್ನು ನಾವು ಈ ಒಂದು ಕಮೆಂಟ್ನ ಯೂಸ್ ಮಾಡ್ತೀವಿ. ನೆಕ್ಸ್ಟ್ ನಮಗೆ ಇಂಡೆಂಟ್ ಡಿಕ್ರೀಸ್ ಮತ್ತು ಇನ್ಕ್ರೀಸ್ ಮಾಡೋ ಅಂಥದ್ದು. ಸೊ ಯಾವ ರೀತಿಯಪ್ಪ ಅಂದರೆ ನೋಡಿ, ಯಾವುದಾದ್ರೂ ಒಂದು ಟೆಕ್ಸ್ಟ್ ಮೇಲೆ ನಾನು ಸೆಲೆಕ್ಟ್ ಮಾಡ್ತೀನಿ. ನಾನು ಈ ಕಡೆ ಲೆಫ್ಟ್ ಸೈಡ್ ಪುಷ್ ಮಾಡ್ತಾ ಹೋದಷ್ಟು ನಮಗೆ ಟೆಕ್ಸ್ಟ್ ಅನ್ನೋದು ಈ ಕಡೆ ಮೂವ್ ಆಗ್ತಾ ಹೋಗುತ್ತೆ. ನೀವು ಅಬ್ಸರ್ವ್ ಮಾಡ್ಬೋದು, ಆಪೋಸಿಟ್ ಡೈರೆಕ್ಷನಲ್ಲಿ ನಮ್ಗೆ ಅದು ಮೂವ್ ಆಗ್ತಾ ಹೋಗುತ್ತೆ. ಸೊ ವಾಪಸ್ ನಾನು ಈ ಕಡೆ ಬಂದರೆ ಮತ್ತೆ ಲೆಫ್ಟ್ ಸೈಡ್ ಬರೋಂಗಿದ್ರೆ ಟೆಕ್ಸ್ಟ್ ಅನ್ನೋದು ಲೆಫ್ಟ್ ಸೈಡ್ ಮೂವ್ ಆಗುತ್ತೆ. ಈ ರೀತಿ ನಾವು ನಮ್ಮ ಒಂದು ಟೆಕ್ಸ್ಟ್ನ ಎಲ್ಲಿ ಇಂಡೆಂಟ್ ಮಾಡೋದು ಅನ್ನೋದನ್ನು ನಾವು ಈ ಒಂದು ಬಟನ್ಸ್ ಯೂಸ್ ಮಾಡೋದ್ರ ಮೂಲಕ ಮಾಡ್ಕೋಬಹುದಾಗುತ್ತೆ. ಸೊ ಲೆಫ್ಟ್ಗಿದ್ರೆ ಟೆಕ್ಸ್ಟ್ ಅನ್ನೋದು ಲೆಫ್ಟ್ ಮೂವ್ ಆಗ್ತಾ ಇರುತ್ತೆ, ರೈಟ್ಗಿದ್ರೆ ರೈಟ್ಗೆ ಮೂವ್ ಆಗ್ತಾ ಇರುತ್ತೆ. ನೆಕ್ಸ್ಟು ವ್ರ್ಯಾಪ್ ಟೆಕ್ಸ್ಟು. ನಾನೀಗ ಇಲ್ಲೊಂದು ಟೆಕ್ಸ್ಟ್ ಬರೀತೀನಿ, Excel tutorials in Kannada ಅಂತ. ಓಕೆ, ಇದು ನೋಡಿ ನನಗೆ ಈ ಸೆಲ್ಲನ್ನು ಕ್ರಾಸ್ ಆಗಿ ಹೋಗ್ತಾ ಇದೆ. Excel tutorials ಅನ್ನೋದು ಈ ಎರಡು ಸೆಲ್ಲನ್ನು ಸೇರಿದ್ರು ಒಂದೇ ಲೆಟರ್ ಇದ್ದಂಗಿದೆ, ಬಟ್ ಆ್ಯಕ್ಚುಲಿ ಇಲ್ಲಿ ಏನು ಡೇಟಾ ಅನ್ನೋದಿರಲ್ಲ. ಇದು ಈ ಬಾರ್ಡರ್ನ ಕ್ರಾಸ್ ಆಗಿ ಈ ಸೆಲ್ನ ದಾಟಿ ಈ ಕಡೆ ಹೋಗ್ತಾ ಇದೆ. ಸೊ ಅಂಥ ಟೈಮಲ್ಲಿ ನಮಗೆ ರ್ಯಾಪ್ ಟೆಕ್ಸ್ಟ್ ಅನ್ನೋದು ಹೆಲ್ಪ್ ಆಗುತ್ತೆ. ನಾನೀಗ ರ್ಯಾಪ್ ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದ್ದೆ ಆದರೆ ನೋಡಿ, ಒಂದೇ ಸೆಲ್ ಒಳಗಡೆ ಟೆಕ್ಸ್ಟ್ ಅನ್ನೋದು ಫಿಕ್ಸ್ ಆಯಿತು. ಸೊ ರ್ಯಾಪ್ ಟೆಕ್ಸ್ಟ್ ಅಂದರೆ ನೀವು ಬರೆಯೋಂಥ ಡೇಟಾ ಒಂದೇ ಸೆಲ್ ಒಳಗಡೆ ಫಿಕ್ಸ್ ಆಗೋದಕ್ಕೋಸ್ಕರ ರ್ಯಾಪ್ ಟೆಕ್ಸ್ಟ್ ಅಂತಾರೆ. ಸೊ ನೀವು ಬೇಡ ಅಂದರೆ ಮತ್ತೆ ಅದ್ರ ಮೇಲೆ ಕ್ಲಿಕ್ ಮಾಡಿದ್ದೆ ಆದರೆ ವಾಪಸ್ ನಿಮಗೆ ಆ ರ್ಯಾಪ್ ಟೆಕ್ಸ್ಟ್ ಅನ್ನೋದು ರಿಮೂವ್ ಆಗುತ್ತೆ. ಸೊ ಅದಕ್ಕೋಸ್ಕರ ರ್ಯಾಪ್ ಟೆಕ್ಸ್ಟ್ ಅನ್ನೋದು ನಮಗೆ ಯೂಸ್ ಆಗುತ್ತೆ. ನೆಕ್ಸ್ಟು ಮರ್ಜ್ ಆ್ಯಂಡ್ ಸೆಂಟರು, ಇದು ಭಾಳನೇ ಹೆಲ್ಪ್ಫುಲ್ ಆಗುತ್ತೆ. ಯಾರು ಡೈಲಿ ಒಂದು ನಿಮ್ಮ ಡೇಟಾನ ಮೇಂಟೈನ್ ಮಾಡ್ತಾ ಇರ್ತೀರಾ ಅಥವಾ ರಿಪೋರ್ಟ್ಸ್ ಮಾಡ್ತೀರಾ ಆಫೀಸಲ್ಲಿ ಅಂಥವ್ರಿಗೆ. ಎಕ್ಸಾಂಪಲ್ ನೋಡಿ, ನಾನಿಲ್ಲೊಂದು ಹೆಸರನ್ನು ಬರಿತೀನಿ. ಇದು ಒಂದು ಎಕ್ಸಾಂಪಲ್ ಮಾರ್ಚ್ ಮಂತ್ ಡೇಟಾ ಅಂದ್ಕೊಳ್ಳಿ. ನಾನೀಗ ಮಾರ್ಚ್ ಮಂತ್ ಡೇಟಾ ಅಂತ ಟೈಪ್ ಮಾಡಿದ್ದೀನಿ.
ಈಗ ನನಗೆ ಈ ನಾಲ್ಕಕ್ಕೂ ಸೇರಿ ಹೆಡ್ಡಿಂಗ್ ಅನ್ನೋದು ಬರಬೇಕು, ಬಟ್ ಒಂದೇ ಕಡೆ ಬರ್ತಾ ಇದೆ. ಪ್ರತಿ ಸಾರಿ ನಾವು ಒಂದೊಂದು ಸೆಲ್ಗೆ ಹೋಗಿ March month data, March month data ಅಂತ ಇಲ್ಲಿ ಈ ಥರ ಹಾಕಕ್ಕೆ ಸರಿಯಾಗಲ್ಲ. ಸೊ ಇಂಥ ಟೈಮಲ್ಲಿ ಏನು ಮಾಡ್ಬೋದಪ್ಪ ಅಂದರೆ, ನೀವು ಎಲ್ಲಿಂದ ಎಲ್ಲಿವರೆಗೂ ಈ ಡೇಟಾನ ಆಡ್ ಮಾಡಬೇಕು ಅನ್ನೋದು ನೋಡ್ಕೊಳ್ಳಿ. ಎಲ್ಲಿಂದ ಎಲ್ಲಿವರೆಗೂ ಈ ಹೆಡ್ಡಿಂಗ್ ಬರಬೇಕು ಅಂತ. ಸೊ ಇದನ್ನು ಒಟ್ಟಿಗೆ ಸೆಲೆಕ್ಟ್ ಮಾಡಿ ಮರ್ಜ್ ಆ್ಯಂಡ್ ಸೆಂಟರ್ ಅಂತ ಕೊಟ್ಟಿದ್ದೆ ಅಂದರೆ ಈ ನಾಲ್ಕು ಸೆಲ್ಲು ಮರ್ಜಾಗಿ ಇದು ಒಂದೇ ಸೆಲ್ ಆಗುತ್ತೆ. ನೋಡಿ, ಇಲ್ಲಿ ಸೆಲ್ಲೆಲ್ಲ ಸಣ್ಣ ಸಣ್ಣದಿದೆ, ಬಟ್ ಇದೊಂದು ಸೆಲ್ಲೇ ಒಂದು ದೊಡ್ಡ ಸೆಲ್ಲಾಗಿ ಕನ್ವರ್ಟ್ ಆಗುತ್ತೆ. ಸೊ ಈ ರೀತಿ ನೀವು ಮರ್ಜ್ ಆ್ಯಂಡ್ ಸೆಂಟರ್ನ ಯೂಸ್ ಮಾಡೋದ್ರ ಮೂಲಕ ನೀವು ನಿಮ್ಮ ಟೆಕ್ಸ್ಟ್ನ ಮರ್ಜ್ ಮಾಡಿಬಿಟ್ಟು ಕರೆಕ್ಟ್ ಸೆಂಟರ್ ಪೊಸಿಷನಲ್ಲಿ ಅದನ್ನು ಕಾಣೋ ಥರ ಮಾಡ್ಬೋದು. ಸೊ ಅದಕ್ಕೋಸ್ಕರ ಮರ್ಜ್ ಆ್ಯಂಡ್ ಸೆಂಟರ್ ಅನ್ನೋದು ಯೂಸ್ ಮಾಡ್ತಾರೆ. ಇದಿಷ್ಟು ಅಲೈನ್ಮೆಂಟ್ ಗ್ರೂಪಲ್ಲಿರೋಂಥ ಫಂಕ್ಷನ್ಸು. ಈ ಮೂರು ಗ್ರೂಪಲ್ಲಿ ನೀವು ಚೆಕ್ ಮಾಡ್ಬೋದು. ಈ ಬಾಟಮ್ ಕಾರ್ನರಲ್ಲಿ ಒಂದು ಸಣ್ಣಗೆ ಆರೋ ಮಾರ್ಕ್ ಅನ್ನೋದು ಕಾಣ್ತಾ ಇರುತ್ತೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದ್ದೆ ಆದರೆ ಎಲ್ಲಾದರೂ ಸರಿ ನಿಮಗೆ ಫಾರ್ಮ್ಯಾಟ್ ಸೆಲ್ಸ್ ಅನ್ನೋದು ಓಪನ್ ಆಗುತ್ತೆ. ನೋಡಿ, ಇದು ಫಾಂಟಿಗೆ ಸಂಬಂಧಪಟ್ಟಿರೋದ್ರಿಂದ ಫಾಂಟ್ ಅನ್ನೋ ಒಂದು ಟ್ಯಾಬ್ ಅನ್ನೋದು ಓಪನ್ ಆಗಿದೆ. ಅದೇ ಅಲೈನ್ಮೆಂಟ್ಗೆ ಬಂದು ನಾನು ಕ್ಲಿಕ್ ಮಾಡಿದೆ ಆದರೆ ಅಲೈನ್ಮೆಂಟ್ ಅನ್ನೋ ಓಪನ್ ಆಗಿದೆ. ಸೊ ಪಕ್ಕದಲ್ಲೇ ಫಾಂಟ್ ಇರುತ್ತೆ, ಇಲ್ಲೇ ಬಾರ್ಡರ್ ಇರುತ್ತೆ, ಇಲ್ಲೇ ನಂಬರ್ ಇರುತ್ತೆ. ಸೊ ಈ ರೀತಿ ನಾವು ಇಲ್ಲಿ ಮಾಡೋ ಅಂಥದನ್ನು ಶಾರ್ಟ್ಕಟ್ ಉಪಯೋಗಿಸೋದ್ರ ಮೂಲಕ ಇಲ್ಲಿಂದನೇ ಮಾಡ್ಬೋದು. ನೋಡಿ, ಇಲ್ಲೇ ಅದೇ ಅಲೈನ್ಮೆಂಟ್ಸ್ ಅನ್ನೋದು ಇಲ್ಲಿ ಬರುತ್ತೆ. ಟೆಕ್ಸ್ಟ್ ಸೆಂಟ್ರಲ್ ಇರಬೇಕಾ, ವರ್ಟಿಕಲ್ ಇರಬೇಕಾ, ಬಾಟಮಲ್ಲಿ ಇರಬೇಕಾ ಅಂತ ನಾವು ಇಲ್ಲಿಂದ ನೋಡ್ಬೋದು. ಮತ್ತು ಅಲ್ಲಿ ನಾವು ನೋಡಿದಂಥ ಇಂಡೆಂಟ್ಸು ಇಲ್ಲೂ ನಮಗೆ ಕಾಣ್ತಾ ಹೋಗುತ್ತೆ. ಸೊ ಈ ರೀತಿ ಇಲ್ಲಿ ಮಾಡೋ ಅಂಥದನ್ನೇ ನಾವು ಮತ್ತೊಮ್ಮೆ ಒಂದು ವಿಂಡೋದಲ್ಲಿ ನೋಡೋದಕ್ಕೋಸ್ಕರ ಇದನ್ನು ಉಪಯೋಗಿಸ್ಬೋದು. ಇದಿಷ್ಟಾಗಿತ್ತು Excel tutorial part 3. Part 4 ನಾವು ನಂಬರ್, ಸ್ಟೈಲ್, ಸೆಲ್ಸ್ ಮತ್ತು ಎಡಿಟಿಂಗ್ ಬಗ್ಗೆ ನೋಡ್ತಾ ಹೋಗೋಣ.
ಮುಂದಿನ ಎಲ್ಲ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ. ಫೇಸ್ಬುಕ್ ಪೇಜ್ ಇದೆ ಮತ್ತು ಟ್ವಿಟರ್ ಪೇಜ್ ಸಹ ನೀವು ಫಾಲೋ ಮಾಡೋದ್ರ ಮೂಲಕ, ಲೈಕ್ ಮಾಡೋದ್ರ ಮೂಲಕ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬೋದು.